ಏನಿಲ್ಲಪ್ಪ, ನಾವು ನಮ್ದು ಪದ್ಧತಿ ಐತಿ. ಈಗ ಕಷ್ಟ ಕಾಲದಾಗ ನಮ್ಮ ಮನೆ ನಮ್ಮ ನಮ್ಮ ತಾಯಿಯವ್ರು ನನ್ನ ಹಿಂಗೆ ಮಾಡಿದ್ರು, ಈಗ ನನ್ನೂ ಇದೇ ಥರನ ಇದೇ ಪದ್ಧತಿ ಒಳಗೆ ಕರ್ಕೊಂಡು ಹೋಗ್ಯಾರ. ಅದಕ್ಕೆ ನೀ ಕಿವಿಗೆ ಹಾಕೊಂಡಿದ್ದು ಕಿವಿಗೆ ಕೇಳಲಾರ್ದಗತೇನೆ ಇದ್ದ ವಿದ್ಯಾಭ್ಯಾಸ ಮಾಡಪ್ಪ ಅಂತೇಳಿ ನಮ್ಮ ತಾಯಿಯವ್ರು ಹೇಳಿದ್ರು ಸರ್. ಸರ್ವೆ ಮಾಡತ್ತಾರ ಸರ, ಒಳ್ಳೇದು. ಮುಂದೆ ಇವಾಗ ಮಾಜಿ ದೇವದಾಸಿ ಅವ್ರು ಅದಾರ ರೀ, ನಮ್ಮ ಮೂವಾರು ಅದಾರು. ಹಿಂಗಾಗಿ ಅವ್ರಿಗೆ ಏನು ಹೇಳ್ತಾನಂದ್ರೆ ರೀ, ಅವರ ಸಹಪಾಠಿಗಳಿಗೂ ಅಂದ್ರೆ ಈಗ ಯಾರು ಸೇರ್ಪಡೆ ಆಗಿಲ್ಲಲ್ರಿ, ಇಷ್ಟು ದಿನ ಯಾರು ಸರ್ವೆ ಒಳಗೆ ಬಂದಿಲ್ಲ, ಅವ್ರಿಗೆ ಪ್ರೋತ್ಸಾಹ ಮಾಡ್ಬೇಕು. ನಮ್ಮ ತಾಯಂದಿರಿಗೆ, ಮಾಜಿ ದೇವದಾಸಿ ತಾಯಂದಿರು ಏನು ಮಾಡಬೇಕು, ಇವಾಗ ಸ್ವಲ್ಪ ಜನ ದೇವದಾಸಿಯರು ತೀರ್ಕೊಂಡಿರ್ತಾರೆ ರೀ, ತೀರ್ಕೊಂಡಿರ್ತಾರ. ಅಂಥದ್ದು ಸರ್ಕಾರಕ್ಕೆ ಗೊತ್ತಿರಲ್ಲ. ಅವ್ರದ್ದು ಪಿಂಚಣಿ ತಿಂಗಳ ತಿಂಗಳ ಬರ್ತಿರ್ತೈತೆ ರೀ, ಅದು ಗೊತ್ತಾಗಲ್ಲ. ಅದ್ರ ಸಂಬಂಧ ಈಗ ದೇವದಾಸಿ ಬೇರೆ ದೇವದಾಸಿ ಇರ್ಲಾರ್ದವರು ಅದು ಸಮೀಕ್ಷೆ ಮಾಡೋದ್ರಿಂದ ಎಷ್ಟು ಜನ ದೇವದಾಸಿ ಇರ್ದಾರು, ಇನ್ನೂ ಯಾರ್ದು ಸರ್ವೆ ಒಳಗೆ ಬಂದಿಲ್ಲ ಅಂಥವ್ರನ್ನ ತಗೋದ್ರಿಂದ ಇದೊಂದು ಸರ್ಕಾರ ಒಂದು ಒಳ್ಳೆ ಸ್ಕೀಮ್ ಮಾಡಿ ಒಂದು ಒಳ್ಳೆಯ ಪ್ರೋತ್ಸಾಹ ಮಾಡತೈತ್ರಿ. ಅವ್ರ ಮಕ್ಕಳಿಗೂ ಕೂಡ ಒಂದು ಈಗ ಹೆಂಗೆ ನಮ್ಮ ತಾಯಿದಿಂದ ನಮ್ಗೆ ಹೆಂಗೆ ಅನುಕೂಲ ಆಗೈತ್ರಲ್ಲ, ಅಂಥದ್ದೊಂದು ಅವ್ರಿಗೂ ಒಂದು ಒಳ್ಳೆ ಯೋಜನೆ ದೊರಕಲಿ ಅಂತೇಳಿ ಇದೊಂದು ಒಳ್ಳೆಯ ಕಾರ್ಯ ಅಂತೇಳಿ ಸರ್ಕಾರಕ್ಕೊಂದು ಅಭಿನಂದನೆ ಸಲ್ಲಿಸ್ತೇನೆ ಸರ್.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರುಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 15, 2025ರಂದು ಆರಂಭವಾಗಲಿದೆ. 45 ದಿನಗಳ ಕಾಲ ಈ ಮರುಸಮೀಕ್ಷೆ ನಡೆಯಲಿದೆ.